<laughs> ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಉಪಾಯವಾಗಿ ಬಂದರೆ ಅಪಾಯದಿಂದ ತಪ್ಪಿಸ್ಕೋಬಹುದು. ನಾನು ಹಂಗೇನೆ ಹ್ಞೂ ಉಪಾಯ ಮಾಡ್ಕೊಂಡು ಬಂದೆ, ಅಪಾಯದಿಂದ ತಪ್ಪಿಸ್ಕೊಂಡೆ. ಗೊತ್ತೈತೆ ನನಗೆ <laughs> ನನ್ನ ಗಂಡ ಅಮ್ಮ ಇರ್ತಕ್ಕೆ ಬರೋಕ್ಕಾಗಿ ಈ ರೀತಿ ಎಲ್ಲ ನಾಟಕ ಮಾಡ್ದ ಅವನು ಅಂತ ಹೇಳಿ. ಹ್ಞೂ ನನಗೆ ಇಲ್ಲಿ ಬಂದಾಗ ಅವನು ಯಾವ ಥರ ಚೇಂಜ್ ಆದ ಅಂತ ಗೊತ್ತು. ಅವ್ರು ಸಾಲ ಮಾಡ್ಕೊಂಡಿದ್ರೆ ನನಗೆ ಸಾಲ ಮಾಡ್ಸಾರ, ಅದೆಲ್ಲ ಸುಳ್ಳು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹ್ಞೂ ನನಗೆ ಅದು ಸುಳ್ಳು ನಿಜವಾಗಿ ಗೊತ್ತಿಲ್ಲ. ನಾನು ಅಂದ್ಕೊಂಡಿರೋದು ನನ್ನ ಗಂಡ ಈ ರೀತಿ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ ಅದಕ್ಕೇ ನಾನು ಸ್ವಲ್ಪ ಉಪಾಯ ಮಾಡಿಕೊಂಡು ಬಂದಿದ್ದಕ್ಕೆ ನನಗೆ ಇವತ್ತು ಹೆಂಗೋ ಅತ್ಲಾಗೆ ಸರ ಆಗ್ಬಿಡ್ತು. ಹಾಂ, ಅವನತ್ತೆ ಎರಡೆಳೆ ಸರ ಮಾಡಿಸ್ತು. ಹ್ಞೂ ನನಗೆ ಖುಷಿನೋ ಖುಷಿ, ನಲವತ್ತು ಗ್ರಾಮಿಂದ ಎರಡೆಳೆ ಸರ. ಹ್ಞೂ ಅದಕ್ಕೆ ಯಾಕೆ ಸುಮ್ಮನೆ ಮಾತಿಂದ ಏನಾಗಂಗೈತೆ, ಒಳ್ಳೆ ಮಾತಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಸುಮ್ಮನೆ ಅವ್ರ ಹತ್ರ ನಾನು ನಾನೆಲ್ಲ ಮಾಡಿಸ್ಕೊಂಬಂದು ನೋಡಬೇಕು. ಯಾಕಂದರೆ ನಾನು ಒಬ್ಬಳೇ ಸೊಸೆ, ಯಾರಿಗೂ ಕೊಡೋಂಗಿಲ್ಲ ಏನಿಲ್ಲ, ಎಲ್ಲ ನನಗೇನೆ. ಹಾಂ, ದುಡ್ಡು ಕಾಸು ಒಡವೆ ಎಲ್ಲ ಪ್ರತಿಯೊಂದು ಎಲ್ಲ ನನಗೆ ಅಲ್ಲ. ಏನು ಮಾಡೋದು? ಹ್ಞೂ ಹೆಂಗೋ ಅತ್ತಾಗೆ ಉಪಾಯವಾಗಿದ್ದು ಸರ ಮಾಡಿಸ್ಕೊಂಡೆ. ಹ್ಞೂ ಸರ ಮಾಡ್ಸೋಕೆ ಬಂದಿದ್ದು ನಲ್ವತ್ತು ಗ್ರಾಮಿಂದು, ಭಾಳ ಖುಷಿ ಆಗ್ತೈತೆ. ಏನು ಮಾಡೋದು, ಒಂದು ಎರಡು ದಿವಸ ಹಂಗಿರಬೇಕು. ಹ್ಞೂ ಇವಾಗ ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂಡ್ರೆ ಸುಮ್ಮನೆ ಇಲ್ಲದೆಲ್ಲ ಕಿರಿಕು. ನಾನು ಇವಾಗ ಸುಮ್ಮನೆ ಉಪಾಯವಾಗಿರೋದು ನೋಡ್ಕೊಂಡಿದ್ದೀನಿ. ಹ್ಞೂ ಮನಸ್ಸಿನಾಗ ಎಷ್ಟೇ ಇರಲಿ ಮೇಲೂ ಒಳ್ಳೆಯವ್ರು ಅನ್ನೋ ಥರ ನಾವು ತೋರಿಸ್ಕೋಬೇಕು. ಹ್ಞೂ ಅಷ್ಟೇ, ತೋರಿಕೆಯಿಂದಲೇ ನಾವು ಒಳ್ಳೆಯವ್ರು ಅಂತ ಅನ್ನಿಸ್ಕೋಬೇಕು. ಚೆನ್ನಾಗಿಟ್ಕೊಂಡು ಸುಮ್ಮನೆ ಎಲ್ಲನ ನಾವು ಎಲ್ಲ ಒಡವೆ ಗಿಡವೆ ಎಲ್ಲ ಮಾಡಿಸ್ಕೊಂಡೆಲ್ಲ ಇಟ್ಕೊಂಬೋದು ಒಳ್ಳೇದು. ಬುದ್ಧಿವಂತಿಕೆ ಇರ್ಬೇಕು ಅಷ್ಟೇ. ಹ್ಞೂ ಸುಮ್ಮನೆ ನಾನು ಮಾತಾಡಿ ದಡ್ಡಿ ಥರ ದಡ್ಡಿ ಅನ್ನಿಸ್ಕೊಂತಾ ಇದ್ದೆ. ಇವಾಗ ನೋಡಿ ಎಲ್ಲ ಕೆಲಸ ಮುಗಿಸ್ತೀನಿ ಬೇಗ ಬೇಗ ಪಟ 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 ಪಟ. ಹ್ಞೂ ಅದೇನೇನು ನಾನೇನಿಲ್ಲ, ಎಲ್ಲ ಕಸ ಹೊಡೆದ್ಬಿಟ್ಟೆ, ನೆಲ ಒರೆಸ್ಬಿಟ್ಟೆ, ಅಡುಗೆನೂ ಮಾಡಿಬಿಟ್ಟೆ. ಅವ್ರು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮುದ್ದೆಗೆ ಇಟ್ಬಿಟ್ರೆ ಯಾವುದೂ ಇರೋದಿಲ್ಲ. ಹ್ಞೂ ಎಲ್ಲ ಅವ್ರಿಗೆ ಇಷ್ಟವಾದ ಥರನೇ ನಡ್ಕೊಂಡು ಇಷ್ಟವಾದ ಥರನೇ ಇಟ್ಕೊಂಡು ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಹ್ಞೂ ಯಾರು ನಮ್ಮಮ್ಮ ಬಂದ್ರೇನಂತೆ, ಅಜ್ಜಿ ಬಂದ್ರೇನಂತೆ, ಎಲ್ಲ ನಾಲ್ಕು ಬುದ್ಧಿವಂತಿಕೆಯಿಂದ ಮಾಡ್ಕೋಬೇಕು, ಬುದ್ಧಿ ಇರಬೇಕು. ಹ್ಞೂ ಹೇಳಿಲ್ವಾ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಂತ. ಸುಮ್ಮನೆ ಹೆಂಗೆ ಬೇಕು ಹಂಗೆ ಮಾತಾಡಿ, ಹೆಂಗೆ ಬೇಕೋ ಹಂಗೆ ಇದು ಮಾಡ್ಕೊಂಡು ಸುಮ್ಮನೆ ಅಪಾಯ ಮಾಡ್ಕೊಂಡೆ ಅಪಾಯ ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ಏನಮ್ಮ ಆತೆ ಊಟ ಏನು ಕುಸ್ ಕುಸಿ ಯಾಕೆ ಕುಕ್ಕ ಬಿಟ್ಟಿದ್ಯಾ? ಇನ್ನ ಇಲ್ಲ ಆಂಟಿ, ತಿಂಡಿ ಮಾಡಿದ್ವಿ, ತಿಂಡಿ ಆಯಿತು, ತಿಂಡಿ ತಿನ್ಕೊಂಡು ಕುತ್ಕೊಂಡೆ ಹಿಂಗೇನೆ. ಎಲ್ಲ ಕೆಲಸ ಮಾಡಿದೆ, ಎಲ್ಲ ನೆಲಗಿಲ ಎಲ್ಲ ಒರೆಸ್ಬಿಟ್ಟು ಎಲ್ಲ ಪಾತ್ರೆ ತೊಳೆದು ಅಡುಗೆ ಮಾಡಿ ಮಧ್ಯಾಹ್ನ ಸ್ವಲ್ಪ ಮುದ್ದೆ ಮಾಡ್ಕೊಂಡ್ರೆ ಆಯಿತು. ಅಲ್ಲೇ ಅನ್ನನೂ ಆಗೈತೆ, ಮುದ್ದೆ ಮಾಡ್ಕೊಂಡ್ರೆ ಸಾಕು. ಸ್ವಲ್ಪ ಮುದ್ದೆ ಮಾಡಿದ್ರೆ ಸಾಕು ನಮ್ಮ ಅತ್ತೆಗೂ ನಮ್ಮ ಮನೆಯವ್ರಿಗೂ ಅವ್ರಿಗೂ ಸ್ವಲ್ಪ ಮುದ್ದೆ ಮಾಡಿದ್ರೆ ಆಯಿತು ಅಷ್ಟೇ. ಹ್ಞೂ ಎಲ್ಲ ಕೆಲಸ ಆಯ್ತು, ಎಲ್ಲ ಕೆಲಸ ಮಾಡ್ಕೊಂಡು ಕೂತ್ಕೊಂಡೆ. ಏನು ಮಾಡಬೇಕು, ಮಾಡಬೇಕಲ್ಲ ಬಂದಮೇಲೆ. ಹ್ಞೂ ಮಾಡ್ಬೇಕಮ್ಮ, ಮಾಡ್ಬೇಕು, ಮಾಡಲಿಲ್ಲ ಅಂದರೆ ನಡೆಯಲ್ಲ. ಹ್ಞೂ ಅಲ್ಲ, ನಿಮ್ಮತ್ತೆ ಮೊನ್ನೆ ಅಕ್ಕ ನಾ ಗುದ್ದಾಡ್ಕೊಂಡು ಹೋಗ್ಯಾಳೆ ಅಂತ ಹೇಳ್ತಿತ್ತು. ಏ ಇಲ್ಲ ಕಣಂಟಿ, ಹ್ಞೂ ಸುಮ್ಮನೆ ಹೇಳೈತೆ. ಹಿಂಗೇನೋ ಪರದಾಡಿದ್ವಿ, ಪರದಾಡೋದ್ರಿಂದ ಏನಿಲ್ಲ ಅಂತ ಅಂದ್ಕೊಂಡು ನಾನು ಇವಾಗ ಸುಮ್ಮನೆ ನನ್ನ ಕೆಲಸ ನನ್ನ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗ್ತೀನಿ. ಬುದ್ಧಿ ಇರಬೇಕು. ಹ್ಞೂ ಸುಮ್ಮನೆ ಎಲ್ಲ ಕೆಲಸ ಮಾಡ್ಕೊಂಡ್ರೆ ಆಯ್ತು, ನಮ್ಮ ಮನೇಲಿ ನಾವು ಮಾಡ್ಕೊಂಡು ಸುಮ್ಮನೆ ನೆಮ್ಮದಿಯಾಗಿರೋದು ನೋಡಬೇಕು. ಹ್ಞೂ ಮತ್ತೆ ಸುಮ್ಮನೆ ಮಾಡಿ ನೀನು ಒಬ್ಬಳೇ ಇರೋದು ಸೊಸೆ ನೀನೇ, ನಿನ್ನೊಬ್ಳಿಲ್ಲ ಮತ್ತೊಬ್ಳಿಲ್ಲ, ಒಬ್ಬನೇ ಮಗ. ಹ್ಞೂ ಅವ್ರಿಗೂ ಎರಡು ಹೆಣ್ಣು ಹುಡುಗರು, ಒಬ್ಬನೇ ಮಗ ಒಬ್ಬಳೇ ಸೊಸೆ ನೀನು. ಒಬ್ಬಳೇ ಸೊಸೆ ಆಗಿರೋದ್ರಿಂದನ ನೀನು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಹ್ಞೂ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ನೀನು, ನಿನ್ನ ಪಾಡಿಗೆ ನೀನು ಸುಮ್ಮನೆ ಎಲ್ಲನ ಸುಮ್ಮನೆ ಇರೋದು ಕಲಿಯಮ್ಮ ಅಲ್ವೇ, ಯಾಕೆ ತಲೆ ಕೆಡಿಸ್ಕೊಬೇಡ. ಮತ್ತೆ ತಾಯಿ ಹ್ಞೂ ಅವ್ರಿಗೂ ಎರಡು ಹೆಣ್ಣು ಹುಡುಗರು, ನೀನೇ ಒಬ್ಬಳೇ ಸೊಸೆ, ನೀನೇ ಮಾರಾಣೆ ಮನೆಗೆ. ಹ್ಞೂ ನಾನೇನೆ ನಾನೇ ಬಂದಿರೋ ಸೊಸೆ ಅಂದಮೇಲೆ ನೀನು ಅವ್ರ ಮನೆಗೆ ಇನ್ನೇನೆ ಈಗ ಅವ್ರಿಗೂ ಗಂಡು ಮಕ್ಕಳಿಲ್ಲ ಏನಿಲ್ಲ, ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ನನ್ನ ಗಂಡ ಒಬ್ಬರೇನೆ. ಅದಕ್ಕೆ ಹ್ಞೂ ನಾನೇ ಒಬ್ಬಳೇ ಸೊಸೆ, ಇನ್ನೇನು ಮಾಡೋದು, ನಾನು ನೋಡ್ಕೊಂಬದಲ್ಲಿ ಇನ್ಯಾರು ನೋಡ್ಕೊಂಬದಂತ ಉಪಾಯ ಇವಾಗ ಸುಮ್ಮನೆ ಅವ್ರ ತಗ. ಈಗ ನಿನ್ನೆ ಸಹ ನಮ್ಮ ಅತ್ತೆ ಸರ ಹಾಕಿ ಬಂದೈತೆ, ಎರಡೆಳೆ ಎರಡೆಳೆ ಸರ ಮಾಡ್ಸೈತೆ. ಸುಮ್ಮನೆ ಮತ್ತು ಅವರೆಲ್ಲ ಹಾಕ್ಯಂಡವ್ರು, ನೀನು ಹಾಕ್ಯಂಬದ್ ಬೇಡ, ನಿಮ್ಮ ಅತ್ತೆ ಹಾಕ್ಯಂಡವಳೆ, ಅಜ್ಜಿ ಹಾಕ್ಯಂಡವಳೆ, ಎಲ್ಲ ಹಾಕ್ಯಂಡವ್ರೆ, ನೀನು ಹಾಕ್ಯಂಬದ್ ಬೇಡ, ಹಾಕಿ ಏನು ಉಸಿತು ಹಾಕ್ಯಂಡವಳೆ. ಅದಕ್ಕೆ ನಿನ್ನೆ ಸಹ ಮತ್ತೆ ಮಾಡ್ಸೈತೆ. ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಸರ ಎಲ್ಲ ಮಾಡಿಸುತ್ತೆ ಅಂತೇಳಿ ನಾನು ಅದಕ್ಕೆ ಚೆನ್ನಾಗಿ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಏನು ಮೇಡಮ್ ನಲ್ವತ್ತು ಗ್ರಾಮಿನ ಸರ ಹಾಕಿ ಬಂದಿದ್ದೀವಿ. ಹೆಂಗಿರ್ಬೋದಮ್ಮ, ಏನು ಒಬ್ಳೆ ಒಬ್ಳು ಇನ್ನೊಬ್ಳಿಲ್ಲ ಮತ್ತೊಬ್ಳಿಲ್ಲ, ನೀನು ಒಬ್ಳೆ ಸೊಸೆ ಅಂದಮೇಲೆ ಹೆಂಗಿರ್ಬೋದು? ಹ್ಞೂ ಯಾವುದಕ್ಕೇನು ಕಮ್ಮಿ ಇಲ್ಲಮ್ಮ. ಹ್ಞೂ ಆಂಟಿ, ಯಾವುದಕ್ಕೇನು ಕಮ್ಮಿ ಇಲ್ಲ ಬಿಡು. ನಾನು ಒಬ್ಳೆ ಅಂದಮೇಲೆ ಹೆಂಗೆ ಮಾರಾಣಿ ಥರ ನಾನೇ ಇರ್ಬೋದು. ಹ್ಞೂ ಅದಕ್ಕೆ ಎಲ್ಲ ಕೆಲಸ ಮಾಡ್ತೀನಿ ನನ್ನ ಪಾಡಿಗೆ ನಾನು. ಕೆಲಸ ಮಾಡಿ ನನ್ನ ನಾನಾಯಿತು ನನ್ನ ಕೆಲಸ ಆಯಿತು ಮಾಡ್ಕೊಂಡು ಸುಮ್ಮನೆ ಇರ್ತೀನಿ. ಹ್ಞೂ ಈಗ ಬಂದು ಇಲ್ಲಿ ಕೂತ್ಕೊಂತೀನಿ ಅಷ್ಟೇ. ಅಲ್ಲ ಆ ಕಡೆಗೆ ಅಲ್ಲಿ ಕೂತ್ಕೊಳಕ್ಕೆ ಜಾಗ ಇಲ್ಲಲ್ಲ, ಬಿಸಿಲು ಬೇರೆ ಬರೀತೈತೆ ಅಲ್ಲಿ ನಮ್ಮ ಮನೆ ಹತ್ರ, ಬಿಸಿಲು ಜಾಸ್ತಿ ಬರುತ್ತೆ, ಅದಕ್ಕೆ ಈ ಕಡೆ ಹಳ್ಳಿಗೆ ಬಂದು ಇಲ್ಲಿ ಕೂತ್ಕೊಂತೀನಿ ಅಷ್ಟೇ. ಹ್ಞೂ ಚೆನ್ನಾಗೈತೆ ಅಂತ ಹೇಳಿ. ಏನು ಇವಾಗ ಸುಮ್ಮನೆ ಚೆನ್ನಾಗಿ ಇಟ್ಕೊಳೋದ್ರೆ ಯಾವುದೂ ಇರೋದಿಲ್ಲ ಅಂತ. ನನಗೇನೋ ಸರ ಮಾಡ್ಸಿದ್ಕಿನ ಮತ್ತೆ ಬಲ್ ಖುಷಿ ಆಗ್ಬಿಡ್ತು. ಮಾಡ್ಸೋರೆಲ್ಲ ಹಾಕ್ಯಂಡವ್ರೆ ಅಂತ ಮಾಡ್ಸವ್ರೆ. ಇಡೋತ್ತಿಗೆ ಯಾವಾಗಲ ಮಾತಾಡ್ಸು ಮಾಡ್ಸಾರು. ಹ್ಞೂ ನೀನು ಗುದ್ದಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಮಾಡ್ಸಾರು ಇಡೋತ್ತಿಗೆ. ಏ ನನಗೆ ಅವಾಗ ಬುದ್ಧಿ ಇರಲಿಲ್ಲ. ಓ ಅದೇ ನಾನೇ ನಿನ್ನ ಮೇಲೆ ಬರಬಾರದು ಬರ್ಲ ಆಂಟಿ, ಕಾಲು ತೆಗ್ದಂತ ಸಿಕ್ಕೋಗಲ್ಲ. ಮನೆ ಮೇಲೆಲ್ಲ ಬಂದೇ ಬರ್ತೇವೆ ಎಲ್ಲರ ಮನೆಗೂ. ಇವತ್ತು ಜಗಳ ಆಡ್ಯಾರ ಅಂದ್ರೆ ತಿರ್ಗಿ ನೆಕ್ಸ್ಟು ಜಗಳ ಆಡಲ್ಲ ಅಂತ ಏನೇನು ಯಾರ ಮನೆಯಾಗೇನಿಲ್ಲ. ಹ್ಞೂ ನೆಕ್ಸ್ಟು ಮತ್ತೆ ಜಗಳ ಆಗೇ ಆಗುತ್ತೆ. ಒಂದು ತಿಂಗಳು ತಗೋಬೇಕಾದ್ರೆ ಹಂಗಿದ್ದು ಮತ್ತೆ ತಿರ್ಗಾ ಜಗಳ ಆಗುತ್ತೆ. ಏನು ಒಂದೇ ಸತಿ ಜಗಳ ಆಡಿ ಬಿಡಕ ಬಿಡ್ತಾರ ಅನ್ಕೊಂಡಿದಾರ ಯಾರಾದ್ರೂ? ಆ ಮನೆ ಅಂದಮೇಲೆ ಬಂದೇ ಬರ್ತವೆ ಏನಾದರೂ. ನಾನಂತೂ ಕಾಚಿಗೆ ಹೋಗಲ್ಲ ಕಾಲು ತೆಗ್ದು. ಹ್ಞೂ ಕೆಲಸ ಮಾಡಲ್ಲ ಕೆಲಸ ಮಾಡಲ್ಲ ಅಂತಿದ್ರೆ ಇವಾಗೆಲ್ಲ ಕೆಲಸ ಮಾಡ್ತೀನಿ, ನನ್ನ ಕೆಲಸ ನಾನು ಮಾಡ್ಕೊಂಡಿರ್ತೀನಿ. ಹ್ಞೂ ನಾನು ಯಾವಾಗ ಮಾತಾಡೋಕೆ ಹೋಗಲ್ಲ, ಏನು ಬೇಕು ಮಾತು ಬಂದಾವಾಗ ಮಾತಾಡ್ತೀನಿ, ಸುಮ್ಮನೆ ಆಗ್ತೀನಿ ಅಷ್ಟೇ. ಇನ್ಮೇಲೆ ಉಪಾಯವಾಗಿರಬೇಕು. ಮತ್ತು ಏನಾನ ಮಾತು ಬಂದಂಗೆ ಮಾತಾಡಬೇಕು, ಸುಮ್ಮನೆ ಆಗಬೇಕು ಅಷ್ಟೇ. ಅದನ್ನೇ ತಲೆಗೆ ಇಕ್ಕೆಬಾರ್ದು. ಹೆಂಗೆ ಚೆನ್ನಾಗಿದ್ಯಾ ಮತ್ತೇನೋ ಚೆನ್ನಾಗಿ ನೋಡ್ಕೊಂತಾಳೆ ಹರ್ಷಿತಾ, ಒಳ್ಳೆ ಹ್ಞೂ ಚೆನ್ನಾಗಿ ನೋಡ್ಕೊಂತಾಳೆ. ಹ್ಞೂ ಒಳ್ಳೆ ಕಡೆ ಹರ್ಷಿತಾ ಅವ್ರ ಮಾಮನೆ ಒಂದಿಟ್ಟು ಒಳ್ಳೆನಲ್ಲ ಕುಯ್ಯಿಕ. ಹ್ಞೂ ಅವನೇನೆ ಹ್ಞೂ ದೊಡ್ಡನು ಗೌತಮ್ ಹೆಂಗ ಬತ್ತಾನೆ, ಅವನೇ ದೊಡ್ಡನು ಒಳ್ಳೆನಲ್ಲ ಒಂದಿಟ್ಟು ಕುಯ್ಕ್ ನನ್ನ ಮಗ. ಹ್ಞೂ ದೊಡ್ಡನೇನೆ.
ಏ ಬಿಡು, ಇಲ್ಲ ನಮ್ಮ ಮಾಮೇ ನಮ್ಮ ತಾವು ಚೆನ್ನಾಗಿರುತ್ತೆ, ಜಾಸ್ತಿ ಮಾತಾಡ್ಸಲ್ಲ ನನ್ನೇನು, ನಮ್ಮ ಅತ್ತೆನೇ ಚೆನ್ನಾಗಿ ಮಾತಾಡ್ಸುತ್ತೆ. ಹ್ಞೂ ನನಗೇನೋ ಭಾಳ ಖುಷಿ ಆಗ್ಬಿಟ್ಟೈತೆ ಎರಡೆಳೆ ಸರ ಮಾಡಿಸಿದ್ಕೆ. ಎಷ್ಟು ಚೆನ್ನಾಗೈತೆ ಡಿಸೈನ್, ಎಷ್ಟೊತ್ತಿಗೆ ಬರುತ್ತೋ ಅನ್ನಿಸ್ತೈತೆ. ನಮ್ಮ ಅತ್ತೆ ತಾಮನ್ ಕೊಡ್ತೀನಿ ಹಾಕಿ ಅಂತೇಳಿ ಹೇಳೈತೆ, ಅದಕ್ಕೇ ನೋಡ್ತೀನಿ ಎಷ್ಟೊತ್ತಿಗೆ ಬರುತ್ತೋ ಏನೋ, ಯಾವಾಗ ಹಾಕ್ಯಂತೀವಿ. ಹೆಣ್ಮಕ್ಳಿಗೆ ತುಂಬ ಒಡವೆ ಅಂದರೆ ತುಂಬ ಇಷ್ಟ ಅಲ್ಲ. ಹ್ಞೂ ಮತ್ತೆ ಯಪ್ಪ ಸಖತ್ತು ಇಷ್ಟ ಒಡವೆ ಅಂದರೆ, ಅಂತ ಮನೆ ಇಂಥ ಮನ ಅಂತ ಮನೆ ಇಂಥ ಮನ ಅಂತ ಅನ್ನಿಸ್ತಾ ಇರುತ್ತೆ. ಹ್ಞೂ ಯಾವಾಗ ನೋಡಿದ್ರೂ ಒಂಥರ ಮನಸ್ಸು ಯಾಕೆ ಬೇಕು ಯಾಕೆ ಬೇಕು ಅಂತ ಅನ್ನಿಸ್ತಾ ಇರುತ್ತೆ ಮನಸ್ಸಿಗೆ. ಹ್ಞೂ ಮತ್ತೆ ಇವಾಗ ನೋಡಿಬಿಟ್ರೆ ಒಡವೆನ ತುಂಬ ಇಷ್ಟ ಆಗುತ್ತೆ. ನಾನು ಮನಸ್ಸು ನೋಡಿದ್ನ ಆ ಥರದ್ದು ಯಾವಾಗ ತಗೊಂಬರ್ತಾರೋ, ಯಾವಾಗ ಬಿಡಿಸ್ಕೊಂಬರ್ತಾರೋ, ಯಾವಾಗ ಹಾಕ್ಯಂತೀನೋ ಅನ್ನಿಸ್ತೈತೆ. ಹಾಕ್ಯಮಂತ ಹೇಳಮ್ಮ, ಮಾಡ್ಸ್ಯಾರ ಅಂದಮೇಲೆ ನಿಂಗೇನೆ ಹಾಕ್ಯಮಂತೆ ಒಂದಲ್ಲ ಒಂದಿನ. ಅಲ್ಲ ಹಾಕ್ಯಮದಿಲ್ಲಾಂದ್ರೆ ಇಲ್ಲಿ ಇವಾಗ ಮಾಡ್ಸಿರೋದಕ್ಕೆ ನನಗೆ ಇಷ್ಟೊಂದು ಖುಷಿ ಆಗೈತೆ, ಹಾಕ್ಯಮಿದ್ರೆ ಇನ್ನು ಎಷ್ಟು ಖುಷಿ ಆಗುತ್ತೋ ಏನೋ. ಹ್ಞೂ ನಾನು ಚೆನ್ನಾಗಿದ್ರೆ ಮನೆ, ನಾನು ನಗ್ನಾಗ್ತಾ ಇದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ನಾನು ಬಂದಿರೋದಕ್ಕೆ ನೋಡಿ ಎಲ್ಲ ನಗ್ನಾಗ್ತಾ ಎಷ್ಟು ಇದು ಮಾಡ್ತಾರೆ ಹಂಗೇನೆ. ಹ್ಞೂ ನಾನು ಚೆನ್ನಾಗಿಲ್ಲ ಅಂದರೆ ಮನೆ ಮನೆನೇ ಅಲ್ಲ ಅದು. ಹ್ಞೂ ಮತ್ತೆ ಏನಿದ್ರೆಲ್ಲ ಮನೆಗಳದ್ದು ಮಾಡ್ಕೊಂತೀಯ. ಅವಳು ಸೀತಾ ಕೆಲ್ಸಕ್ಕೆ ಹೋಗ್ತಾಳೆ, ಎಲ್ಲ ಬಿಸಾಕಿ ಬಿಸಾಕಿ ಅದೇ ಹೋಗ್ತಾಳೆ. ಹ್ಞೂ ಓಟು ಅವಳು ಬೋಲು ಇದು ಮಾಡ್ತಾಳೆ ಅವಳು ಒಂಥರ ಏನ. ಹ್ಞೂ ಅವಳ ಮಾತು ನನಗೇನು ಇಷ್ಟ ಆಗಲ್ಲ. ಏ ಹಂಗೇನಿಲ್ಲ ಹೇಳು, ಅವಳು ಒಳ್ಳೆ ಒಳ್ಳೊಳ್ಳೆನೇ ಮಾತಾಡ್ತಾ ಮಾತಾಡ್ತಾ ಏನಾನ ಮಾತಾಡ್ತಾಳೆ ಅಂತ ಅಷ್ಟೇ. ಹ್ಞೂ ಬಿಡು ಹೋಗ್ಲಿ, ಹೆಂಗೋ ಬಿಡು. ಸರ ಮಾಡ್ಸ್ಯಾರ ಎರಡೆಳೆ ಸರ, ಅದಕ್ಕೆ ಎರಡೆಳೆದೆ ಮಾಡಿಸ್ಕೊಬಿಟ್ಟಿದ್ವಿ ಒಂದೇ ಪಟ್ಟು. ಒಂಟೆಳೆದಿರಲ್ಲ ಎರಡೆಳೆದಿರಲ್ಲ ಅಂದರೆ ಎರಡೆಳೆದೇ ಇರಲಿ ಬಿಡು ಅಂದ್ ನಾನು. ಎರಡೆಳೆದೇ ಆದರೆ ವಾಸಲ್ಲಿ ಎರಡೆಳೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಅದಕ್ಕೆ ಎರಡೆಳೆದೇ ಮಾಡಿಸ್ಕೊಂಡೆ. ಅಪ್ಪ ಇವಾಗ ಹಿಂಗೆ ಇತ್ಕೊಂಡು ಸುಮ್ಮನೆ ಸರ ಮಾಡಿಸ್ಕೊಂಬತ್ತು ಕಲಿಬೇಕು, ಸರ ಪರ ಅದು ಇದು ಮಾಡಿಸ್ಕೊಂಬತ್ತು ಕಲಿಬೇಕು, ಯಾವುದೂ ಇರೋದಿಲ್ಲ. ಹ್ಞೂ ನಾವು ಸುಮ್ಮನೆ ಗಲಾಟೆ ಗದ್ದಲ ಮಾಡ್ಕೊಂಡು ಇಲ್ಲದೆಲ್ಲ ತಲೆಗೆ ತಂದ್ಕೊಂತ ಇದ್ದೆ. ನಾನೇನು ನಿನ್ನ ಮೇಲೆ ಏನಿಲ್ಲ, ಮನಸ್ಸಿನಾಗ ಇಷ್ಟನೇ ಇಲ್ಲ. ಹ್ಞೂ ಮೇಲೆ ಒಳ್ಳೆಯವಳನ್ನೋ ಥರ ಎಲ್ಲರಿಗೂ ತೋರಿಸ್ಕೊಂತೀನಿ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು. ಯಾರು ಏನು ಅನ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ನಾನು ಇದ್ದಿದ್ದಂಗೆ ಹೇಳಿದ್ದೀನಿ, ಏನಾದರೂ ಅಂದ್ಕೊಳ್ಳಿ ಬೇಕಾದರೆ.